ಆದಮೇಲೆ ಸೆನ್ಸಾರ್ ಮುಗಿಸ್ಕೊಂಡು ಒಂದು ಡೇಟ್ ಹೇಳ್ತೀವಿ ಸರ್.
ಫೈಟ್ಸ್ ಎಷ್ಟಿದೆ ಸರ್?
ಸರ್, ಇದರಲ್ಲಿ ಫೈಟ್ ಒಂದು ನಾಲ್ಕು ಇದಾವೆ, ನಾಲ್ಕು ಫೈಟ್ ಇದೆ. ಎಲ್ಲವೂ ನ್ಯಾಚುರಲ್ ಫೈಟ್. ಅಂದರೆ ಊರಲ್ಲೆಲ್ಲ ಕುಸ್ತಿ ಗಿಸ್ತಿ ಆ ಥರ ಇರ್ತಾವಲ್ಲ, ಆ ಥರ ಫೈಟ್ ನ್ಯಾಚುರಲ್ ಆಗಿ.
ಡಿಸೆಂಬರ್ಗೆ ತುಂಬಾ ದೊಡ್ಡ ದೊಡ್ಡ ಸಿನಿಮಾ ಇದೆಯಲ್ಲ ಸರ್, ಡಿಸೆಂಬರ್ ಟಾರ್ಗೆಟ್ ಮಾಡಿದ್ದೀವಿ.
ಅದೇ ನೋಡ್ಕೊಂಬರ್ಬೇಕು ಸರ್, ಟೈಮ್ ನೋಡ್ಕೊಂಬರ್ತೀವಿ.
ಸಾಂಗ್ಸ್ ಎಷ್ಟಿದೆ ಅದರಲ್ಲಿ?
ಸರ್?
ಸಾಂಗ್ಸ್ ಎಷ್ಟಿದಾವೆ?
ಸಾಂಗ್ಸು ಮೂರು ಸಾಂಗ್, ಅಂದರೆ ನಾಲ್ಕು ಸಾಂಗ್ಸ್ ಇದೆ ಟೋಟಲ್, ನಾಲ್ಕು.
ಓಕೆ, ಒಂದು ಟೀಮ್ ಫೋಟೋ ಆಪರ್ಚುನಿಟಿ ಸರ್.
ಒಂದು ಒಳ್ಳೆ ಕತೆ ಮಾಡಿಕೊಂಡು ಫಸ್ಟ್ ಟೈಮ್ ಸನಾತನ ಇದೊಂದು ಈ ಥರ ಒಂದು ಸಿನಿಮಾ ಒಂದು ಆಗೋದ್ರಲ್ಲಿದೆ, ಒಂದ್ಸರಿ ಬಂದು ಮಾತಾಡೋದು ಅಂತ ಅಂದ್ಬಿಟ್ಟು ಕತೆ ಹೇಳೋದು. ಕತೆ ಇಷ್ಟ ಆಯಿತು. ಆವಾಗ ನಾವೊಂದು ಚಾಲೆಂಜ್ ಥರ ಒಂದು ಏನೋ ಒಂದು ವಿಷಯ ಅಂತಂದರೆ, ಎಲ್ಲರೂ ಸ್ವಲ್ಪ ಉತ್ತರ ಕರ್ನಾಟಕದ ಭಾಗದ ಒಂದು ಆ ಒಂದು ಜಾಗದಲ್ಲಿ ಶೂಟಿಂಗ್ ಮಾಡೋದು, ಆಮೇಲೆ ಅಲ್ಲಿ ಒಂದು ರಂಗಭೂಮಿ ಕಲಾವಿದರು ಮತ್ತು ತುಂಬ ಹೊಸದಾಗಿ ಒಂಥರ ಸ್ಕ್ರೀನ್ನ ಫೇಸ್ ಮಾಡೋದು ತುಂಬ ಜನ ಇರ್ತಾರೆ. ನಾವು ಅತಿ ಕಡಿಮೆ ಸಮಯದಲ್ಲಿ ಎಫೆಕ್ಟಿವ್ ಆಗಿ ತೆಗಿಬೇಕು, ಆ ಥರ ಎಲ್ಲ ಸ್ವಲ್ಪ ಚಾಲೆಂಜಸ್ ಎಲ್ಲ ಇತ್ತು. ಈ ಬಗ್ಗೆ ನಿರ್ದೇಶಕರು ನಮ್ಗೆ ಹೇಳಿದಾಗ ನಾನು ಫಸ್ಟ್ ಅವ್ರ ಜೊತೆ ಒಂದು ರೌಂಡ್ ಡಿಸ್ಕಸ್ ಮಾಡಿ ಟೆಕ್ನಿಕಲಿ ಏನೇನು ಬೇಕು ನನಗೆ, ನನ್ನ ಒಂದು ಕೆಲಸನ ಒಂದು ಮಾಡೋದಕ್ಕೆ ಏನೇನು ಬೇಕೆಲ್ಲ ಕೇಳಿದ್ವಿ. ಅವಾಗ ನಾನು ಒಂದು ಎರಡು ಕ್ಯಾಮ್ರಾ ಕೇಳಿದಾಗ ನಮ್ಮ ನಿರ್ಮಾಪಕರು, ಮೂರು ಜನ ನಿರ್ಮಾಪಕರು ನನಗೆ ತುಂಬಾ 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 ತುಂಬಾನೇ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ಎರಡು ಕ್ಯಾಮ್ರಾ ಕೇಳಿದ್ದೀನಿ, ಇಡೀ ಪಿಕ್ಚರಲ್ಲಿ ನನಗೆ ಎರಡು ಕ್ಯಾಮ್ರಾ ಬೇಕು ಸರ್ ನನಗೆ ಅಂದಾಗ ನಿರ್ದೇಶಕರು, ನಿರ್ಮಾಪಕರು ನನಗೆ ಸಪೋರ್ಟ್ ಮಾಡಿದ್ರು. ನನ್ನ ಜೊತೆಗೆ ನನ್ನ ತಂಡದಲ್ಲಿ ಹರ್ಷ ಅಂತೇಳಿ ನನ್ನ ಜೊತೆ ಕೆಲಸ ಮಾಡಿದ ಇನ್ನೊಬ್ಬ DOP ಅವ್ರಲ್ಲೇ ಕೂತಿದ್ದಾರೆ. ನಮ್ಮ ಇಡೀ ಚಿತ್ರ ತಂಡ, ಇಡೀ ತಂಡ ಅವ್ರ ಜೊತೆಗೆ ಅಷ್ಟು ದಿವಸ ಕೆಲಸ ಮಾಡಿದ್ವಿ ಎರಡು ಶೂಡಲ್ಲಿ. ಯಾವತ್ತು ಯಾವತ್ತು ಒಂದು ದಿವಸ ನಮಗೆ ಕೆಲಸ ಈ ಥರ ಮಾಡ್ತಿದ್ದೀವಿ, ಎಷ್ಟು ಜನ ಎಲ್ಲ ಸೇರಿ ಒಟ್ಟಿಗೆ ಅಂದರೆ ಯಾವುದೂ ಅಂದರೆ ಒತ್ತಡದಲ್ಲಿ ಯಾವುದೂ ಮಾಡಿಲ್ಲ, ಎಲ್ಲ ಖುಷಿ ಖುಷಿಯಾಗಿ ಚೆನ್ನಾಗಿ ಆದಷ್ಟು ಅಂದರೆ ಎಲ್ಲರೂ ಸಪೋರ್ಟ್ ಮಾಡಿದ್ರು, ಚೆನ್ನಾಗಿ ಆಯಿತು ಎಲ್ಲ. ನಾವು ಅನ್ಕೊಂಡಂಗೆ ಎಲ್ಲ ಮುಗಿಸಿದ್ದೀವಿ. ಇನ್ನು ನೆಕ್ಸ್ಟ್ ರಿಲೀಸಿಗೆ ರೆಡಿ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ಮತ್ತು ಸಪೋರ್ಟ್ ಬೇಕು.
ಎಲ್ಲ ನಿಜವಾದ ಲೊಕೇಶನ್ಸ್, ಸೆಟ್ಸ್ ಯಾವುದು?
ಇಲ್ಲ ಸರ್, ಎಲ್ಲ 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 ಲೈವ್ ಲೊಕೇಶನ್ಸ್, ಲೈವ್ ಲೊಕೇಶನ್ಸು. ಅದು ಆ್ಯಕ್ಚುಲಿ ಹೇಳ್ಬೇಕು ಸ್ವಲ್ಪ ನಿರ್ದೇಶಕರದ್ದು ಹೆಂಗಿತ್ತು ಡಿಮ್ಯಾಂಡ್ ಅಂದರೆ ಒಂದು ಸ್ವಲ್ಪ ರಾ, ಅಂದರೆ ಹೆಂಗೆ ಕ್ಯಾಂಡಿಡ್ ಥರದ ಮಾಡ್ಬೇಕಿತ್ತು. ಬಟ್ ತುಂಬ ಪ್ಯೂರ್ ಕ್ಯಾಂಡಿಡ್ ಮಾಡೋಕೆ ಹೋಗಿಲ್ಲ. ಸ್ವಲ್ಪ ನಮ್ಮ ಸಿನಿಮ್ಯಾಟಿಕ್ ಏನೇನು ಬೇಕು ಅದನ್ನು ಪ್ರಯತ್ನ ಮಾಡಿದ್ದೀವಿ. Thank you.
Sir, ಈಗೇನು release plan?
First of all, sorry, 5-10 minutes late ಆಯಿತು. ನಾನು ಊರಿಂದ ಬರಬೇಕಾಗಿದ್ರಿಂದ.
ಮೈಕ್ ಹತ್ರ ಇಟ್ಕೊಂಡು ಮಾತಾಡಿ.
ಸೊ ಕ್ಷಮಿಸಿ.
ಮೈಕ್ ಹತ್ರ ಇಟ್ಕೊಂಡು ಮಾತಾಡಿದ್ರೆ ಅಲ್ಲಿ ರೆಕಾರ್ಡ್ ಆಗುತ್ತೆ.
Okay, this is okay. ನಾನು ಚೈತ್ರ ತೋಟದ ಅಂತ ಗುರುತಿಸ್ಕೊಳಕ್ ಇಷ್ಟಪಡ್ತೀನಿ. ಸೊ ಮೂಲತಃ ಹುಬ್ಬಳ್ಳಿಯವಳು. ನಾನು ಸರ್ನ ಫಸ್ಟ್ ಕತೆ ಕೇಳೋಕೆ ಮೀಟ್ ಆದಾಗ ನಮಗೆ ಕನೆಕ್ಟ್ ಆಗಿದ್ದು ಒಂದು ಅಂದರೆ, ನಮ್ಮ ತಾತ ಹುಟ್ಟು ಬೆಳೆದಿದ್ದು ಊರೆಲ್ಲ ಬಾಗಲಕೋಟೆ ಜಿಲ್ಲೆ ಬಾದಾಮಿಯಲ್ಲಿ. ಸೊ ಅದೊಂದು ಸ್ವಲ್ಪ ಕನೆಕ್ಟ್ ಆಯಿತು. ಆ್ಯಂಡ್ ಕತೆ ಕೂಡ ನಮ್ಮ ಸೊಗಡು, ಲೈಕ್ ನಮ್ಮ ಉತ್ತರ ಕರ್ನಾಟಕ ಭಾಗದ ಎಲ್ಲ ಲೈಕ್ ಈ ನಾಟಿ ಅಂತಿರಲ್ಲ, that rough and tough, ಆ ಸ್ಟೈಲ್, ಆ ಹಳ್ಳಿ ಸೊಗಡೇನಿದೆ ಆ ಕಥೆಯಲ್ಲಿ ಲೈಕ್ ನಿಮ್ಗೆ ತುಂಬಾ ಎದ್ದು ಕಾಣುತ್ತೆ. ಅಂಡ್ ನನ್ನ ಪಾತ್ರಕ್ಕೆ ಬಂದ್ರೆ ಸ್ವಲ್ಪ ನಮ್ಮ ಊರ್ ಕಡೆ ತುಂಬಾ ಇದು ಹಾರ್ಟ್ ಟಚಿಂಗ್ ಇರುತ್ತೆ. ಲೈಕ್ ಒಬ್ಬ ಹುಡುಗಂಗೆ ಅಕ್ಕನ್ ಮಗಳು ಇಲ್ಲ ಆ ತರ ಲೈಕ್ ಮಾವ ಅಂತ ಕರ್ಸ್ಕೊಳ್ಳೋದು. ಸೊ that relation ತುಂಬಾನೇ ಪ್ಯೂರ್ ಅನ್ಕೊಳ್ಳಿ. ಲೈಕ್ ಫ್ಯೂಚರ್ ಅಲ್ಲಿ ಅವ್ರ ಮದ್ವೆ ಆಗ್ಬೋದು, ಆಗ್ದಲೇ ಇರ್ಬೋದು, but then that childhood journey ಏನಿರುತ್ತೆ ಇವ್ರದ್ದು ಅಕ್ಕನ ಮಗಳ ಜೊತೆ ಇಲ್ಲ ಮಾವನ್ ಜೊತೆ, so that will be very beautiful. So ಆ ಕಥೆನ ಇಲ್ಲಿ ತೋರಿಸಿದ್ದಾರೆ. ಇದು ತುಂಬಾ ಜನಕ್ಕೆ ಕನೆಕ್ಟ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಅಂಡ್ ಕತೆ ತುಂಬಾ ಚೆನ್ನಾಗಿದೆ. ನನಗೆ ಇದರಲ್ಲಿರೋ ಸಾಂಗ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸೊ ಸ್ವಲ್ಪ ಸ್ವಾರ್ಥಿಯಾಗಿ ಪ್ರಿಯಾರಿಟಿ ವೈಸ್ ನಾನು ಮಾಡಿರೋ ಸಾಂಗ್ಗಳನ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ. ಅದಾದ್ಮೇಲೆ ನನಗೆ ಪರ್ಸ್ನಲಿ ನಮ್ಮ ಡೈರೆಕ್ಟರ್ ಸರ್ ಮಲ್ಲಿಕಾರ್ಜುನ್ ಸರ್ ಒಂದು ಲಿರಿಕ್ಸ್ನ ಬರೆದಿದ್ದಾರೆ. ಅದು ನನಗೆ ತುಂಬಾನೇ ಇಷ್ಟ ಆಯ್ತು. ಒಂದು ಲೈನ್ ಇದೆ, so I don't want reveal it now, but ತುಂಬಾ ಚೆನ್ನಾಗಿದೆ ಅದು ಕತೆ. ಅಂಡ್ ಸಾರಿ,
ಹಾಡು ಸಸ್ಪೆನ್ಸ್ ಇದೆಯಮ್ಮ? ಹಾಡಲ್ಲೂ ಸಸ್ಪೆನ್ಸ್ ಇದೆಯಾ?
ಸಸ್ಪೆನ್ಸ್ ಇಲ್ಲ, ಬಟ್ ಆ ಲೈನ್ ತುಂಬಾ ಚೆನ್ನಾಗಿದೆ. ಬಟ್ I don't know ಇವಾಗ ಹೇಳ್ಬೋದಲ್ಲ.
ಸರಿ, ಬೇಡ, next song.
So yeah, song, yeah. And technical wise ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ ಟೀಮ್. ಅಂಡ್ ಕ್ಯಾಸ್ಟಿಂಗ್ ವೈಸ್ ಕೂಡ ಅಷ್ಟೇ, ತುಂಬಾ ದೊಡ್ಡ ದೊಡ್ಡವ್ರ ಜೊತೆ ವರ್ಕ್ ಮಾಡುವಂತ ಅವಕಾಶ ಸಿಕ್ತು. And coming to rural star Anjan ಅವರು, ಓಕೆ, ಅಂಜನ್ ಅವರು he is very dedicated on the sets. And ಅವ್ರು ಹೇಳಿದ್ರು it is a de glam ಪಾತ್ರ ಅಂತ. ಸೊ ಅದೇ ತಕ್ಕನಂಗೆ he has done, ಎಲ್ಲ ಶ್ರಮನ ವಹಿಸಿ ಮಾಡಿದ್ದಾರೆ. ಆ್ಯಂಡ್ ಸೆಟ್ಟಲ್ಲಿ ಕೂಡ ಅಷ್ಟೇ, ನಾನು ಏನೋ ವರ್ಕ್ ಮಾಡಕ್ಕೆ ಅಂತ ಬಂದಿದ್ದೀನಿ ಅಂತ ಅನ್ನಿಸ್ಲಿಲ್ಲ. ತುಂಬಾನೇ ಖುಷಿ ಆಯ್ತು. ಇಡೀ ಶೂಟಿಂಗ್ ಜರ್ನಿ ಕಂಪ್ಲೀಟ್ಲಿ ನಮಗೆ ಒಂದು ಫ್ಯಾಮಿಲಿ ಜೊತೆ ಇದ್ದಂಗೆನೆ ಇತ್ತು. ಆ್ಯಂಡ್ ಸಿನ್ಸ್ ನಾವು ಬಾದಾಮಿಯಲ್ಲೇ ಎಲ್ಲ ಶೂಟ್ ಮಾಡಿದ್ರಿಂದ ಆ ನಮ್ಮ ಊರು ಅನ್ನೋ ಒಂದು ಸೆಂಟಿಮೆಂಟ್ ಸ್ವಲ್ಪ ಕನೆಕ್ಟ್ ಆಯಿತು. And first of all, thank you so much Mallik ಸರ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ, ಆ್ಯಂಡ್ ಆಲ್ಸೋ ಅಂಜನ್ ಅವ್ರಿಗೆ to select me, like being a part of the selection process. And ನಮ್ಮ ಸಾಯಿ ಸ್ಟಾರ್ ಸಿನಿಮಾಸ್ ಅನ್ನೋ ಒಂದು ಹೊಸ ಬ್ಯಾನರ್ ಇಂದ ಈ HULIBEERA ಅನ್ನುವಂಥ ಮೊದಲನೇ ಚಿತ್ರ ಬರ್ತಾ ಇದೆ. ಅದರಲ್ಲಿ ನಾನು ಪಾತ್ರ ವಹಿಸಿದ್ದೀನಿ ಅಂತ ನನಗೆ ತುಂಬಾ ಖುಷಿ ಇದೆ. ಅಂಡ್ ಇದೇ ರೀತಿ ಸಾಯಿ ಸ್ಟಾರ್ ಸಿನಿಮಾ ಬ್ಯಾನರ್ಸ್ ಇಂದ ಒಳ್ಳೊಳ್ಳೆ ಸಿನಿಮಾಗಳು ಬರ್ಲಿ, ಅಂಡ್ ಹೊಸ ಪ್ರತಿಭೆಗಳು ನಮ್ಮಂಥವ್ರಿಗೆ ಇನ್ನೂ ಹೆಚ್ಚು ಅವಕಾಶ ಕೊಟ್ಟು ಅವ್ರನ್ನ ಬೆಳೆಸ್ಲಿ ಅಂತ ಒಳ್ಳೇದ್ ಬಯಸ್ತೀನಿ. And yeah, thank you so much. Sorry, ಇವಾಗ ಇದೇ ಫಸ್ಟ್ ಬಿಡುಗಡೆ ಆದ್ರೆ ಇದೇ ನನ್ನ ಡೆಬ್ಯೂ ಸಿನಿಮಾ ಅಂತ ಹೇಳ್ಬೋದು. ಬಟ್ ಇದಕ್ಕೂ ಮುಂಚೆ ಮಾಡಿದ್ದೀನಿ ಸರ್.
ಎಷ್ಟು ಸಿನಿಮಾ ಆಗಿದೆ?
ಆಸ್ ಎ ಲೀಡ್ ನಾನು ಸೆಕೆಂಡ್ ಲೀಡ್ ಆಗಿ ಬ್ರಹ್ಮ ರಾಕ್ಷಸ ಅಂತ ವರ್ಕ್ ಮಾಡಿದ್ದೆ, ಡೈರೆಕ್ಟರ್ ಶಂಕರ್ ಅವ್ರದ್ದು. ಆ್ಯಂಡ್ ವಿದುರ ಅಂತ ಪ್ರೆಸ್ ಮೀಟಿಗೆ Mokshendra sir and
Manu sir.
Manu sir ಬಂದಿದ್ರು. ಆ್ಯಂಡ್ ಅದ್ರದ್ದು ಆಡಿಯೋ ಲಾಂಚ್ ಆಗಿತ್ತು by Narayan sir, S Narayan sir. ಅದೊಂದು ಬಿಡುಗಡೆಗೆ ರೆಡಿ ಇದೆ. ಆ್ಯಂಡ್ ಈಗ as one of the lead ಚೌಕಿದಾರಲ್ಲಿ ಮಾಡಿದ್ದೀನಿ under Chandrashekhar Bandiyappa sir. And Brahma Rakshasa team ಜೊತೆನೆ ಇನ್ನೊಂದು ಮೂವಿ ಬರ್ತಿದೆ, so it will be really like revealed soon.
ಯಾವ್ದು ಫಸ್ಟ್ ಆಗುತ್ತೆ ಅದು ಫಸ್ಟ್.
Yeah, ಅದೇ ಡೆಬ್ಯೂ ಮೂವಿ ಅನ್ನೋ ಥರ ಈಗ ನನಗೆ.
ಓಕೆ, ಈ ಸಿನಿಮಾದ cinematographer Sanatan sir.
Thank you.
ನನ್ನ ಹೆಸರು ಅಂಜನ್ ಅಂತ. ನಾನು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಒಂದು ಗೌಡಗೆರೆ ಅಂತ ಒಂದು ಹಳ್ಳಿ. ನನ್ನ ಫಸ್ಟ್ ಸಿನಿಮಾ ಎರ್ರಾಬಿರಿ ಅಂತ. ಆ ಕಡೆ ಭಾಗದಲ್ಲಿ ಮಾತ್ರ ಜಾಸ್ತಿ ರಿಲೀಸ್ ಆಯಿತು. ಇಲ್ಲೂ ಆಗಿತ್ತು, ಬಟ್ ಥಿಯೇಟರ್ ಸಿಕ್ಕಿದ್ದಿಲ್ಲ ನನಗೆ. ನಮ್ಮ ಕಡೆ ರಿಲೀಸ್ ಆದ್ಮೇಲೆ ತುಂಬಾ ಹೆಸರು ಬಂತು. ಅದೊಂದು VT ಮೂಲಕ ನೋಡಿದ್ರಿ. ಅದಾದ್ಮೇಲೆ ನಾನು ಇನ್ನೊಂದು ಸಿನಿಮಾ ಮಾಡಿದೆ, ಅದು ಕೂಡ ಶೂಟ್ ಕಂಪ್ಲೀಟ್ ಆಗಿದೆ. ಅದ್ರ ಜೊತೆ ಜೊತೆಗೆ ನನಗೆ ಮಲ್ಲಿಕ್ ಸರ್ ತುಂಬಾ ಹಳೆಯ ಸ್ನೇಹಿತ ಪರಿಚಯ. ಸೊ ಅವರೊಂದು ಕತೆ ಮಾಡ್ಕೊಂಡಿದ್ರು. ಕತೆ ಕೇಳಿದಾದ್ಮೇಲೆ ಅವಾಗಲೇ ಹೇಳಿದ್ರು ಸರ್, ನಾನು ಹಿಂಗೆ ಅಪ್ರೋಚ್ ಆದಂತ. ಸೊ ಅದ್ರಲ್ಲಿ ನಾನು ಸೆಲೆಕ್ಟ್ ಆದೆ ಸಾಯಿ ಸ್ಟಾರ್ ಸಿನಿಮಾಸ್ ವತಿಯಿಂದ. ಚಾನ್ಸ್ ಕೊಟ್ಟಂತಹ ಮಲ್ಲಿಕ್ ಸರ್ಗೆ ಆ್ಯಂಡ್ ಅಶೋಕ್ ಸರ್ಗೆ, ದಾವಲ್ ಸರ್ಗೆ, ಸುಜಾತಕ್ಕಾಗೆ ಆ್ಯಂಡ್ ಟೋಟಲ್ ಎಲ್ಲ ತಂಡಕ್ಕೆ thank you.
Anjan, ಇಷ್ಟು ಪಾಪ್ಯುಲರ್ ಆಗೋದಕ್ಕೆ ಏನು ಮೂಲ ಕಾರಣ? ಆ ಥರ
ಆಮೇಲೆ ಬರುತ್ತೆ, ಬಿಡಿ, ಈಗ ಬೇಡ.
<laughs> ಸರ್, ಪಾಪ್ಯುಲರ್ ನಾನೇನು ಆಗಿಲ್ಲ ಸರ್ ಇಲ್ಲಿವರೆಗೂ ಅದು.
ಅಂದ್ರೆ ಈಗ ನಾವು BTS ಎಲ್ಲ ನೋಡಿದಾಗ ಏನಾಗುತ್ತೆ, ಅಷ್ಟು ಜನ ಕ್ರೌಡ್ ಬಂದಾಗ ಆ ಸ್ಟಾರ್ ಮಾರ್ಕೆಟ್ ವ್ಯಾಲ್ಯೂ ಬೆಳೆದಂಗೆ ಅದು. ಸೊ ನಿಮ್ಗೆ ಆ ಭಾಗದಲ್ಲಿ ಇಷ್ಟು ಪಾಪ್ಯುಲರ್ ಆಗೋದಕ್ಕೆ ಮೇನ್ ರೀಸನ್ ಏನು ಅಂದ್ರೆ, ನೀವು ಹಾಡ್ತೀರಾ ಅಥವಾ ಏನು, ಯಾವ ಥರ ರೀಲ್ಸ್ ಗೀಲ್ಸ್ ಎಲ್ಲ?
ಇಲ್ಲ, ಮೊದಲೆಲ್ಲ ಮಾಡ್ತಿದ್ದೆ ಸರ್. ಅಂದ್ರೆ ಚಿಕ್ಕ ಚಿಕ್ಕ ಶಾರ್ಟ್ಸ್ ಎಲ್ಲ ಮಾಡ್ತಿದ್ದೆ. ಅವಾಗ ಯಾವ್ದು ರೀಲ್ಸ್ ಇರಲಿಲ್ಲ, ಇನ್ಸ್ಟಾಗ್ರಾಮ್ ಇರಲಿಲ್ಲ ಮೊದಲು 2016-17 ಅಲ್ಲಿ.
ಹಾಂ.
ಅವಾಗಲೇ ನಾನು ಮಾಡಿ ಮಾಡ್ಬಿಡ್ತಾ ಇದ್ದೆ. ಫೇಸ್ಬುಕ್ ಆಗ್ತಾ ಇದ್ದೆ, ಅದು ವೈರಲ್ ಆಗಿತ್ತು. ಸೊ ಅದು ಅನ್ಅಫಿಷಿಯಲ್ ಆಗಿ ಮಾತಾಡ ಬಿಗ್ ಬಾಸ್ ಕೂಡ ಒಂದು 2 ಟೈಮ್ಸ್ ನನ್ನ ಕಾಲ್ ಬಂದಿತ್ತು ಆವಾಗ್ಲೇನೆ.
ಹಾಂ.
ಪೇಪರ್ ಕೂಡ ತುಂಬಾ ಬಂದಿದೆ. ಅದು ಲಾಸ್ಟ್ OTT platform ನಾನು ಕಾಲ್ ಮಾಡಿದ್ರು. ನನಗೆ ಅಂದ್ರೆ ಅಲ್ಲಿ ಗೊತ್ತಿಲ್ಲ ನನಗೆ ಹೇಗೆ ಹೋಗ್ಬೇಕು, ಅಲ್ಲಿ ಏನ್ ಮಾಡ್ಬೇಕಂತ. ನನಗೆ ತುಂಬಾ ಜನ ಸ್ನೇಹಿತರು ಬೇಡ, ಬಿಗ್ ಬಾಸ್ ಬೇಡ, ಸಿನಿಮಾ ಮಾಡು ಅಂತ ಹೇಳಿದ್ರು. ಸೊ ಅವಾಗ ನನ್ನ ಶಾರ್ಟ್ ಫಿಲ್ಮ್ ಮಾಡ್ತಾ ಮಾಡ್ತಾ ಬರ್ತಾ ಬಂದಾಗ ಸೋಷಿಯಲ್ ಮೀಡಿಯಾ ತುಂಬಾ ಫೇಮಸ್ ಆದ. ಇವ್ ಬಿಗ್ ಬಾಸ್ಗೆ ಹೋಗ್ಬೇಕು, ಇನ್ನೊಂದು ಚಿಕ್ಕ ಹಳ್ಳಿ ಹುಡುಗ ಒಂದು ಇಂಥ ನಟರಿಗೆ ನಾವು ಸಪೋರ್ಟ್ ಮಾಡ್ಬೇಕು ಅಂತ. ಸೊ ಅವಾಗ ವೈರಲ್ ಆಗ್ತಾ ಆಗ್ತಾ ಆಯ್ತು. ಸೊ ಎರ್ರಾಬರಿ ತುಂಬಾ ರಿಸಲ್ಟ್ ಚೆನ್ನಾಗತ್ತೆ ಆ ಕಡೆ, ನಮ್ಮ ಭಾಗದ ಕಡೆ. ಸಿನಿಮಾನೇ ಸಿನಿಮಾದಿಂದ ಹೆಸರಾಗಿದೆ. ಸೊ ಆ ಸಿನಿಮಾದಿಂದ ಬದುಕ್ತಾ ಇದ್ದೀನಿ. ಅದರಿಂದ ಇನ್ನೊಂದು ಸಿನಿಮಾ ಮಾಡಿದೆ, ಶೂಟ್ ಕಂಪ್ಲೀಟ್ ಆಗಿದೆ. ಜೊತೆಗೆ ಈ ಸಿನಿಮಾ. ಅಂಡ್ ಈ ಸಿನಿಮಾದಲ್ಲಿ ಪಾತ್ರ ಬಗ್ಗೆ ಹೇಳ್ಬೇಕಂದ್ರೆ ಇದು ಪಕ್ಕಾ ಉತ್ತರ ಕರ್ನಾಟಕ ಭಾಷೆ ಸಿನಿಮಾ ಇದು. ಅಲ್ಲಿ ಉತ್ತರ ಕರ್ನಾಟಕದ ಸಂಸ್ಕೃತಿ, ನಮ್ಮ ಧರ್ಮ, ಪರಂಪರೆ, ಅಲ್ಲಿ ಲೈಫ್ ಸ್ಟೈಲು. ಒಂದು ಹುಡುಗ ಓದಿದವನು ಹೆಂಗ್ ನೋಡ್ತಾರೆ, ಓದಿದವನು ಹೆಂಗ್ ನೋಡ್ತಾನೆ. ಸೊ ಹಳ್ಳಿನ ಯಾರು ಕಾಪಾಡ್ತಾರೆ? ಎಲ್ಲರೂ ಓದಿ ಓದಿ ಪಟ್ನ ಸೇರಿದ್ರೆ ಹಳ್ಳಿ ಉದ್ಧಾರ ಮಾಡೋದು ಯಾರು? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎಲ್ಲರೂ ಓದಿ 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 ಸಿಟಿ ಸೇರಿ ಹಳ್ಳಿನ ಅನಾಥಾಶ್ರಮ ಮಾಡ್ತಿದ್ದಾರೆ ಮತ್ತು ವೃದ್ಧಾಶ್ರಮ ಮಾಡ್ತಿದ್ದಾರೆ. ನೀವು ಇವಾಗ ಹಳ್ಳಿಗೆ ಹೋಗಿ ಸರ್, ನಾನೇನು ರೀಸೆಂಟ್ ಆಗಿ ನಮ್ಮ ಊರಿಗೆ ಹೋಗಿದ್ದೆ, I think ಮಧ್ಯಾಹ್ನ 1 ಗಂಟೆ ಅನ್ಸುತ್ತೆ. ನಾನು 2021 ಅಲ್ಲಿ 2020 ನೋಡಿದಾಗ ಹೋದಾಗ ತುಂಬಾ ಜನ ಸ್ನೇಹಿತರು ಬಂದು ಮಾತಾಡ್ತಾರೆ ನನ್ನನ್ನ, ಅಣ್ಣ ಬಂದ್ರು ಅಣ್ಣ ಬಂದ್ರು ಅಂತ. ಮೊನ್ನೆ ಹೋದಾಗ ಒಬ್ರು ಕಾಣ್ತಾ ಇಲ್ಲ ಅವರಲ್ಲಿ, ಅಜ್ಜಿ ಅಜ್ಜ ವಯಸ್ಸಾದವರು. ಸೊ ಇದು ಏನಕ್ಕಾಗ್ತಿದೆ ಅಂದ್ರೆ ಜಾಬ್ ಸಿಗ್ತಾ ಇಲ್ಲ. ಸ್ವಲ್ಪ ಸ್ವಲ್ಪ ಓದ್ಕೊಂಡು ಬೆಂಗಳೂರು ಸೆಟ್ಲ್ ಆಗ್ಬಿಡ್ತಾರೆ, ಅಪ್ಪ ಅಮ್ಮನ ಅನಾಥರ ಮಾಡ್ತಾರೆ, ಅದೇ ಊರನ್ನ ವೃದ್ಧಾಶ್ರಮ ಮಾಡ್ತಿದ್ದಾರೆ. ಸೊ ಇದು ಒಂದು ಹಳ್ಳಿ ಅಲ್ಲೇ ಇದ್ಕೊಂಡು ಅಪ್ಪ ಅಮ್ಮನ ಹೇಗೆ ನೋಡ್ಕೋಬೇಕು, ಊರನ್ನ ಹೇಗೆ ಕಾಪಾಡಬೇಕು, ಊರಲ್ಲಿ ಆಗುವ ಅನ್ಯಾಯಗಳನ್ನ ಹೇಗೆ ತಡಿಬೇಕು, ಪಂಚಾಯತಿಲಿ ಏನಾಗ್ತಿರುತ್ತೆ, ಅಥವಾ ಓದಿ ಓದಿ ಎಷ್ಟು ಜನ ಹಾಳಾಗ್ತಿದ್ದಾರೆ. ಎಕ್ಸಾಂಪಲ್ ಲವ್ ಆಗಿರ್ಬೋದು. ಈಗ ಎಲ್ಲರೂ ಹೇಳ್ತಾರೆ ಓದದೇ ಇರೋನೇ, ನನ್ನ ಈ ಸಿನಿಮಾದಲ್ಲಿ ಒಂದೆರಡು ಲೈನ್ ಇದೆ, ನನ್ಕಿಂತ ಚೆನ್ನಾಗಿ ಓದೋನೆ ಲವ್ ಬಿದ್ದು ಸತ್ತೋಗ್ತಾನೆ, ಅಂದ್ರೆ ಸಾಯಕ್ ಅಟೆಂಪ್ಟ್ ಮಾಡಿರ್ತಾನೆ, ಅವ್ನು ಕಾಪಾಡ್ತಾನೆ. ಈ ತರ ತುಂಬಾ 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 ನಿಮ್ಗೆ ಈ ತರ ಒಳ್ಳೊಳ್ಳೆ ಪಾಯಿಂಟ್ಸ್ ಇದೆ. ಅದನ್ನ ಅಚ್ಚುಕಟ್ಟಾಗಿ ನಮ್ಮ ಭಾಷೆಯಲ್ಲಿ ನಮ್ಮ ಭಾಗದ ಕಥೆನ ಇಟ್ಕೊಂಡು ಅಲ್ಲಿ ಹೇಗೆ ಒಬ್ಬ ಹುಡುಗನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅದನ್ನ ನೀಟಾಗಿ ತೋರಿಸಿದ್ದಾರೆ. ಪಕ್ಕಾ ಡಿ ಗ್ಲಾಮರ್ ಪಾತ್ರ ಇದು. ರಂಗಾಯಣ ಸರ್ ಜೊತೆ ವರ್ಕ್ ಮಾಡಿದೆ, ತುಂಬಾ ಖುಷಿ ಆಯ್ತು. ಅಂಡ್ ರಾಜೇಶ್ ಕಾರಂತ್ ಆಗಿರ್ಬೋದು, ತುಂಬಾ ಜನ ಕಲಾವಿದರು ತುಂಬಾ ಸಪೋರ್ಟ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದೀವಿ. ಮಾಧ್ಯಮ ಸ್ನೇಹಿತರಿಂದಾನೆ ನಾವು ಇವತ್ತು ಈ ಲೆವೆಲ್ ಬಂದಿದ್ದೀನಿ. ನನ್ನ ಎಲ್ಲ ತುಂಬಾ ಜನ ಇಂಟರ್ವ್ಯೂ ಮಾಡಿದ್ದಾರೆ. ನೀವು ಯಾವಾಗ ಹೇಳಿದ್ರೆ ಸರ್ ಪಾಪ್ಯುಲರ್ ಅಂತ, ನಾನು ಪಾಪ್ಯುಲರ್ ಮಾಡದೆ ಮೀಡಿಯಾ. ಸೊ ಆ ಮೀಡಿಯಾಗೆ ನಾನು ಯಾವ್ದು ಋಣಿಯಾಗಿರ್ತೀನಿ. ನಮ್ಮ ಸಿನಿಮಾ ದಯವಿಟ್ಟು ಪ್ರಮೋಟ್ ಮಾಡಿ, ಚೆನ್ನಾಗಿದ್ರೆ ಪ್ರಮೋಟ್ ಮಾಡಿ, ಸುಮ್ಮನೆ ಬೇಡ. ಈಗ ಇನ್ನೊಂದು ರೀಸೆಂಟ್ ಆಗಿ ಸೋ ಫ್ರಮ್ ಸೋ ಸಖತ್ ಹೋಗ್ತಾ ಇದೆ, ಅಲ್ಲಿ ಯಾವುದೋ ಪ್ರಮೋಷನ್ ಇಲ್ಲ, ಬಟ್ ಕಂಟೆಂಟ್ ಖಂಡಿತ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋಕೊಂದು ಎಕ್ಸಾಂಪಲ್ ಅದು. ಸೊ ನಮ್ಮ ಸಿನಿಮಾದಲ್ಲಿ ನಮ್ಮ ಭಾಷೆಯ ಕಂಟೆಂಟ್ ಸಖತ್ತಾಗಿದೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಇಂಥ ಪಾತ್ರ ಕೊಟ್ಟಂತಹ ನಿರ್ದೇಶಕರಿಗೆ ಅಂಡ್ ನಿರ್ಮಾಪಕರಿಗೆ, ನನ್ನ ಎಲ್ಲಾ ತಂತ್ರಜ್ಞರಿಗೆ, ಅಂಡ್ ಫಸ್ಟ್ ಟೈಮ್ ನಾನು ಆವಾಗಲೇ ಸರ್ ಹೇಳಿದ್ರು ಸಮರ್ ಸರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ಧರ್ಮ ವಿಷಯ ನಾನು ಫ್ಯಾನ್, ಯಾಕಂದ್ರೆ MS Dhoni film background score ನೋಡಿದಾಗ ಒನ್ ಆಫ್ the fan ಆಗಿದ್ದೆ, ಅವ್ರ ಜೊತೆ ವರ್ಕ್ ಮಾಡ್ತಿದ್ದೀನಿ. ಸೊ ಖುಷಿ ಇದೆ, ಡ್ಯಾನಿ ಮಾಸ್ಟರ್ ಎಲ್ಲ ವರ್ಕ್ ಮಾಡಿದ್ದಾರೆ. So I am blessed.
Sir, ಈಗ ನೀವು ಈ ಸಿನಿಮಾ ಬಗ್ಗೆ ಹೇಳಿದ್ರಿ, ಓದಿ ಅಂದ್ರೆ ಈ ಸಿನಿಮಾದಲ್ಲಿ ಓದಿ ಆದ್ಮೇಲೆ ಎಲ್ಲ ಸಿಟಿಗೆ ಹೋಗಿ ಸೆಟ್ಲ್ ಆಗ್ತಾರೆ, ಹಳ್ಳಿ ಹೆಂಗಾಗ್ತಿದೆ, ಮತ್ತೆ ಓದ್ದವ್ರು ಲೆವೆಲ್ ಬೀಳ್ತಾರೆ, ಓದಾದ್ಮೇಲೆ ಏನೆಲ್ಲ ಪ್ರಾಬ್ಲಮ್ಸ್ ಆಗ್ತಿದೆ ಅಂತ. ಅಂದ್ರೆ ನೀವು ಓದೋದೇ ಬೇಡ ಅಂತ ಏನಾದ್ರು ಪ್ರಮೋಟ್ ಮಾಡ್ತಿದ್ದೀರಾ?
ಓದದೆ ಬೇಡದ ಪ್ರಮೋಟ್ ಮಾಡ್ತಿಲ್ಲ ಮೇಡಮ್. ಈಗ ಅದು ಓದಿದ್ರು ಎ ಗ್ರೂಪ್ ಅಂತ ಅನ್ಕೊಳ್ಳಿ, ಓದಿದ್ರು ಡಿ ಗ್ರೂಪ್ ಅನ್ಕೊಳ್ಳಿ. ನಾವು ವಿಷನ್ ಹೇಗಿರುತ್ತೆ ಅಂದ್ರೆ, ಈಗ ಓದಿದ್ರು ಎಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ ಚಿಕ್ಕ ವಯಸ್ಸಲ್ಲಿ, ನೀ ಚೆನ್ನಾಗಿ ಓದು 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 ಅಂತಾರೆ, ಅವ್ರು ಓದಿಸ್ತಾರೆ. ಬಟ್ ಓದಿದವನಿಗೆ ಅವನೇ ಈಗ ಎಕ್ಸಾಂಪಲ್ ಒಂದು ರೋಡಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಬಿಟ್ರೆ ನಮ್ ಕಡೆ ಹಳ್ಳಿ ಜನ ಬರ್ತಾರೆ ಅಂದ್ರೆ ಅವ್ನು ಓದಿದಿರೋನು ಏನ್ ಮಾಡ್ತಾನೆ ಗೊತ್ತಾ, ಅವ್ನ ಎಕ್ಸಾಂಪಲ್ ಓದಿದ್ರೆ ಬ್ಲಡ್ ಗ್ರೂಪ್ ಹೇಳ್ತಾನೆ ಅವನೇ, ಅವ್ನಿಗೇನೋ ಕಾಯಿಲೆ ಇರ್ಬೋದು ಬ್ಲಡ್ ಬಿಟ್ಬೇಡ ಅಂತ ಹೇಳ್ತಾನೆ. ಓದಿದಿರೋನು ಪಟಾನ ಎತ್ಕೊಂಡು ಹೋಗ್ತಾನೆ ಅವನ ಹಾಸ್ಪಿಟ್ಲಿಗೆ. ಇಲ್ಲಿ ಅಡ್ವಾಂಟೇಜ್ ಹೇಳ್ತಿಲ್ಲ, ಡಿಸ್ಅಡ್ವಾಂಟೇಜ್ ಹೇಳ್ತಿಲ್ಲ ನಾನು. ಇಲ್ಲಿ
ಅದು ಮನುಷ್ಯತ್ವ ಮಾತ್ರ ಬರುತ್ತೆ, ಓದಿಲ್ಲ ಅಂತ ಬಂದಿಲ್ಲ
ಮನುಷ್ಯತ್ವ ತೋರಿಸ್ತಾ ಇದ್ದಾರೆ ಸಿನಿಮಾದಲ್ಲಿ. ಮೇಡಮ್, ಎಜುಕೇಶನ್ ಇಲ್ಲದೆ ಇದ್ದಾಗೆ ಮನುಷ್ಯತ್ವನ ಇರುತ್ತೆ ಮೇಡಮ್. ಫಸ್ಟ್ ಎಜುಕೇಶನ್ ಬರ್ತಾ ಬರ್ತಾ ಬಂದಿದೆ ನಮಗೆ, ಬಟ್ ಮನುಷ್ಯತ್ವ ಈ ಸಿನಿಮಾದಲ್ಲಿ ತೋರಿಸ್ತಾ ಇದೀವಿ.
ಬೇಡ ಅನ್ನೋಂಗಿಲ್ಲ.
ಅವ್ರ ಇಷ್ಟ, ಓದ್ಕೊಳ್ಳಿ ಸರ್. ಇದು ಓದದೆ ಇರೋ ಹುಡುಗರ ಕತೆ ಇದಷ್ಟೇ. ನಾವು ಎಲ್ಲೂ ಪ್ರಮೋಟ್ ಮಾಡ್ತಾ ಇಲ್ಲ ಓದ್ಬೇಕು ಓದ್ಬೇಡ ಅಂತ.
ಎಜುಕೇಶನ್ ಇರಬೇಕು ಅಲ್ವೇ?
ಅದನ್ನ ಹೇಳ್ತೀನಿ ಸರ್, ಎಜುಕೇಶನ್ ಇಲ್ಲಿ ಬೇಕು.
ಅಂಡ್ ಲವ್ಗೂ ಓದೋದಕ್ಕೂ ಸಂಬಂಧ ಇಲ್ಲ, ಅದೊಂದು ಏಜ್ ಅಥವಾ ಫೀಲಿಂಗ್ಸ್ ಅಷ್ಟೇ.
ಹೌದು.
ಲವ್ಗೂ ಓದಿದ್ದು ಎಲ್ಲಿ ಸಂಬಂಧ?
ಅಲ್ಲ, ಅದೊಂದು ಲೈನ್ ತೋರಿಸಿದಾರೆ ಅಷ್ಟೇ. ಸಿನಿಮಾದ ಲೈನ್ ಇದೆ, ನಿಮ್ಗೆ ಎಕ್ಸಾಂಪಲ್ ಕೊಟ್ಟೆ ನಾನು ನಿಮ್ಗೆ. ಅದೇ ಸಿನಿಮಾ ಅಲ್ಲ ಮೇಡಮ್.
ನೀವು ಎಷ್ಟು ಓದಿದ್ದೀರಾ ಸರ್? ನೀವು ಎಷ್ಟು ಓದಿದ್ದೀರಾ?
Second PUC sir.
Second PU pass ಆಗಿದ್ದೀರಾ?
ಈಗ ನೀವು ಬೆಂಗಳೂರು ಸೆಟ್ಲ್ ಆಗಿದ್ರೆ, ಊರಲ್ಲೇ ಇದ್ದೀರಾ?
ಒಂದು ವರ್ಷ ಆಯ್ತು ಸರ್ ಬೆಂಗಳೂರಿಗೆ ಬಂದು.
ಬೆಂಗಳೂರು ಬಂದು ನೀವು ಹಳ್ಳಿ ಬಿಟ್ಟು ಬಂದ್ಬಿಟ್ಟಿರಿ.
ಮತ್ತೆ
ಇದು ಜೀವನ. ಅದಕ್ಕೆ ಹೇಳಿದ್ನಲ್ಲ ಮೇಡಮ್, ಒಂದೇ ವಿಷನ್ ಅಂತ ಹೇಳಕ್ಕಾಗಲ್ಲ ಇದನ್ನ. ಎಲ್ರೂ ಲೈಫ್ ಇದು. ಆ ಲೈಫ್ ಅನ್ನ ಮುಂದೆ ತೋರಿಸ್ತಾ ಇದ್ದಾರೆ ನಿರ್ದೇಶಕರು.
ಸರ್, ಆಗಲೇ ಸರ್ ಹೇಳ್ದಂಗೆ ಪಾಪ್ಯುಲಾರಿಟಿ ಅನ್ನೋದು ಆ ಕಡೆ ಭಾಗಕ್ಕೂ ತುಂಬಾ ಇದೆ ನಿಮಗೆ. ಆ ಭಾಗದಲ್ಲಿ ತುಂಬಾ ಜನ ಸೆಲೆಬ್ರೇಟ್ ಮಾಡ್ತಾರೆ, ನಿಮ್ಮನ್ನ ಸ್ಟಾರ್ ತರನೇ ಟ್ರೀಟ್ ಮಾಡ್ತಾರೆ ಆಡಿಯನ್ಸ್ ಕೂಡ. ಬಟ್ ಅದೇ ಈ ಕಡೆ ಉತ್ತರ ಭಾಗ, ಈ ಕಡೆ ಭಾಗ ಬಂದಾಗ ದಕ್ಷಿಣ ಭಾಗಕ್ಕೆ ಅದು ಹೆಂಗೆ ಸಿನಿಮಾ ವೈಸ್ ಹೋಗ್ತಾ ಇರುತ್ತೆ? ಏನ್ ಪ್ರಮೋಷನ್ಸ್ ವೈಸ್ ಏನ್ ಮಾಡಿದೀರಾ? ನೀವು ಫಸ್ಟ್ ಸಿನಿಮಾಗೆ ನಿಮ್ಗೆ ಥಿಯೇಟರ್ ಸಿಕ್ಕಿಲ್ಲ ಅಂತ ಹೇಳಿದ್ರಿ. ನೀವು ಆ ಭಾಗದಲ್ಲಿ ಮಾತ್ರ ಸ್ಟಾರ್ ಆಗಿದ್ದೀರಿ, ಹೌದು, ಸಕ್ಸಸ್ ಕಂಡಿದ್ದೀರಿ. ಬಟ್ ಈ ಭಾಗದಲ್ಲಿ ಹೆಂಗ್ ವರ್ಕ್ ಮಾಡ್ತೀರಾ ಅನ್ನೋದು ರೀಚ್ ಆಗೋದಕ್ಕೆ?
ಮತ್ತೆ ಅದಕ್ಕೆ ಪೂರಕವಾಗಿ ಈ ರೂರಲ್ ಸ್ಟಾರ್ ಅಂತ ಬಿರುದು ಕೊಟ್ಟಿದ್ಯಾರು, ಯಾವಾಗಾಯ್ತು, ಹೇಗೆ ಅದು?
ಕೊಟ್ಟಿದ್ಯಾರು?
2021 ಆದ್ಮೇಲೆ ಶಿವಮೊಗ್ಗದಲ್ಲಿ ಒಂದು ಕುಮುದ್ವತಿ ಯುವಕರ ಸಂಘ ಅಂತ ಇದೆ. ಅವ್ರ ಕಡೆಯಿಂದ ರೂರಲ್ ಸ್ಟಾರ್ ಕೊಟ್ಟಿದ್ದಾರೆ. ನಾನು ಇವತ್ತಿಗೂ ನನ್ನ ಫೇಸ್ಬುಕ್ ಐಡಿ ಆಗಿರ್ಬೋದು, ಇನ್ಸ್ಟಾ, ಸೋಷಿಯಲ್ ಮೀಡಿಯಾದಲ್ಲಿ ಯಾವುದನ್ನ ಸ್ಟಾರ್ ಹಾಕೊಂಡಿಲ್ಲ. ರೂರಲ್ ಅಂಜನ್ ಇಟ್ಕೊಂಡಿದ್ದೀನಿ star, because I'm not a star, ಒಬ್ಬ ಕಲಾವಿದ ಅಷ್ಟೇ. ಅಂಡ್ ನೀವು ಕೇಳಿದ್ರೆ ಅವಾಗಲೇ ಪಾಪ್ಯುಲಾರಿಟಿ, ಕಂಟೆಂಟ್ ಇದೆ. ಕಂಟೆಂಟ್ ಯಾವುದೇ ಸಿನಿಮಾ ಬಂದರೂ ಒಬ್ಬ ಬೇಸಿಕಲಿ ಈಗ ದೊಡ್ಡ ದೊಡ್ಡ ಸ್ಟಾರ್ಗಳೇನಿದಾರಲ್ಲ, ಮೊದಲೆಲ್ಲ ಹೊಸಬ್ರೆ ಅವರು. ಅವ್ರು ಯಾರು ಫ್ಯಾನ್ಸ್ ಇರಲಿಲ್ಲ ಅಂಡ್ ಇವನ್ ಥಿಯೇಟರ್ ಇರಲಿಲ್ಲ. ಸೊ ಕಂಟೆಂಟ್ ನಂಬ್ಕೊಂಡು ಅವರು ಇವತ್ತಿಗೂ ದೊಡ್ಡ ದೊಡ್ಡ ಸ್ಟಾರ್ ಆಗಿದ್ದಾರೆ. ಸೊ ನಾನು ಕಂಟೆಂಟ್ ನಂಬಿದ್ದೀನಿ ಸರ್. ಈ ಕಂಟೆಂಟೇ ಸಿನಿಮಾ.
ಸಿನಿಮಾಗೆ ಒಂದು ಗಟ್ಟಿ ಕತೆ ಇದ್ರೆ ಅದೇ ಯಾವ ರೀತಿ ಹೀರೋ ಆಗಿ ನಿಲ್ಲುತ್ತೆ ಅಂತ ಬಹಳ ಚೆನ್ನಾಗಿ ಹೇಳಿದ್ರಿ. ಧನ್ಯವಾದಗಳು. ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ಅಂಜನ್ ನಿಮ್ಗೆ.
Thank you madam, thank you.
ಈ ಸಿನಿಮಾದ ನಾಯಕಿ.